Uttara Karnataka ದ ಬಹುತೇಕ ಪ್ರದೇಶಗಳಲ್ಲಿ ಪರಂಪರೆಯಂತೆ ಕರಿ ಹರಿಯುವ ಕಾರ್ಯಕ್ರಮವನ್ನ ಮಾಡಲಾಗ್ತದೆ. ಇದೀಗ BAGALKOTE ಜಿಲ್ಲೆಯ ರಬಕವಿಯಲ್ಲಿ ಗೋ ಸೇವಕರಿಂದ ಮರಿ ಹೋರಿಗಳ ಮೂಲಕ ಪ್ರತಿ ವರ್ಷದಂತೆ ಕರಿ ಆಚರಣೆ ನಡೆಯಿತು. ಸುಮಾರು ಮುನ್ನೂರು ವರ್ಷಗಳ ಇತಿಹಾಸವಿರುವ ಈ ಕಾರ್ಯಕ್ರಮಕ್ಕೆ ರಬಕವಿ ನಗರದಲ್ಲಿ ಬುಧವಾರ ಸಂಜೆ ಐದು ಗಂಟೆಗೆ ಸಾವಿರಾರು ಸಂಖ್ಯೆಯಲ್ಲಿ ನಾಗರಿಕರು ಜಮಾಯಿಸಿದ್ರು. ನಗರದ ಎಲ್ಲ ಧಾರ್ಮಿಕ ಪಾರಂಪರಿಕ ಸಂಪ್ರದಾಯಗಳನ್ನು ಆಚರಿಸಿರುವ ಶ್ರೀ ಶಂಕರಲಿಂಗ ಟ್ರಸ್ಟ್ ಕಮಿಟಿ ಹುಣ್ಣಿಮೆ ಕರಿ ಆಚರಣೆ ಬಗ್ಗೆ ಮೊದಲೇ ಸಾರ್ವಜನಿಕರಿಗೆ ತಿಳುವಳಿಕೆ ನೀಡಿತು. ಟ್ರಸ್ಟ್ ಕಮಿಟಿ ಸಮ್ಮುಖದಲ್ಲಿ ಗೌಡರ್ ಮತ್ತು ನಾಯಕರ ಎತ್ತುಗಳ ವರ್ಷದ ಸರದಿಯಂತೆ ಪ್ರತ್ಯೇಕವಾಗಿ ಕರಿ ಹರಿಯಲು ಒಪ್ಪಂದವಾಯಿತು. ಆದರೆ ಗೋವುಗಳನ್ನ ರಾತ್ರಿಯಾದ್ರೂ ಬಾರದಿದ್ದರಿಂದ ನಾಗರಿಕರಲ್ಲಿ ಗೊಂದಲ ಶುರುವಾಯಿತು. ಗೌಡರಿಂದ ತಕರಾರು ಬಂದ ಹಿನ್ನೆಲೆ ಟ್ರಸ್ಟ್ ಕಮಿಟಿ ಕರಿ ಆಚರಣೆಗೆ ಮುಂದಾಗಲಿಲ್ಲ. ಇದರಿಂದ ವರ್ಷದ ಆಚರಣೆಗೆ ಧಕ್ಕೆ ಬಂತೆಂದು ನಾಗರಿಕರು ಆಕ್ರೋಶಗೊಂಡರು. ಈ ವೇಳೆ ಸಂತೋಷ ಆಲ್ಗೂರ್ ನೇತೃತ್ವದ ಟೀಮ್ ಗೋಸೇವಾ ತಂಡ ಮರಿ ಹೋರಿಗಳನ್ನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಮುಖ್ಯ ರಸ್ತೆಗೆ ತಂದು ಅವುಗಳನ್ನ ಓಡಿಸಿ ಸಂಪ್ರದಾಯವನ್ನ ಪಾಲಿಸಿದ್ರಿಂದ ನಾಗರಿಕರು ನೆಮ್ಮದಿಯಿಂದ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಪಾರಂಪರಿಕ ಆಚರಣೆಗಳಿಗೆ ಧಕ್ಕೆಯಾದಾಗಲೂ ಯಾವುದೇ ನಿರ್ಧಾರ ಕೈಗೊಳ್ಳದ ಪ್ರಮುಖರ ನಡೆಯ ಬಗ್ಗೆ ನಾಗರಿಕರು ಅಸಮಾಧಾನ ವ್ಯಕ್ತಪಡಿಸಿದ್ರು.